ಏನು ಚಿಕನ್ ಮಾಡ್ತಾ ಇರೋದು?
ಚಿಕನ್ ಫ್ರೈ.
ಚಿಕನ್ ಫ್ರೈ ಮಾಡ್ತಾ ಇದ್ದೀವಿ. ಏನು ಅಂತ ಗೊತ್ತಿಲ್ಲ, ಸೊ ಮಾಡಾದ್ಮೇಲೆ ಹೇಳ್ತೀವಿ. ಯಾವ್ದಾರು ಒಂದು ಹೆಸರು ನಾವೇ ಹೊಸದಾಗಿ ಇಡ್ತೀವಿ. ಮಾಡಕ್ಕೆ ಬೇಕಾಗಿರೋ ಐಟಮ್ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಮಿಸ್ಟರ್ ಕಾರ್ತಿಕ್ ಅಂತ ಇವರು. ಏನೇನು ಮಾಡ್ತಾರೆ ಅಂತ ಹೇಳ್ತೀವಿ, ಬಟ್ ಯಾವ ಚಿಕನ್ ಮಾಡ್ತಾರೆ ಅಂತ ನಮ್ಗೆ ಇನ್ನೂ ಹೆಸರು ಗೊತ್ತಿಲ್ಲ, ಏನೋ ಮಾಡ್ತೀವಿ. ಸೊ ನೋಡ್ಕೊಳ್ಳಿ ಎಷ್ಟು ಈಸಿಯಾಗಿ ಒಂದು ಎಷ್ಟು ಎಷ್ಟು ನಿಮಿಷದಲ್ಲಿ ಮಾಡ್ಬೋದು. ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಮನೆಯಲ್ಲಿ ರೆಡಿ ಮಾಡ್ಕೊಳ್ಳೋಂಥ ಚಿಕನ್ನ ನಾವು ಮಾಡಿ ತೋರಿಸ್ತೀವಿ. ಈ ಚಿಕನ್ನು ಮತ್ತು ಏನೋ ಲಿವರ್ ತಂದಿದ್ದೀವಿ. ಸೊ ಇದನ್ನು ಮಾಡೋಕ್ಕೆ ಕಾರ್ತಿಕ್ ಅವರು ಫುಲ್ಲು ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಇವರೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಚಿಕನ್ ಮಾಡೋಕ್ಕೆ. ಯಾವ ಚಿಕನ್ ಅಂತ ಗೊತ್ತಿಲ್ಲ, ಫ್ಲೇವರು. ಚಿಕನ್ ತಂದು ಆಗದೆ ಫ್ರೈ ಮಾಡ್ತಾರಂತೆ, ನೋಡೋಣ. ಸೊ ಆನಿಯನ್ ಕಟ್ ಮಾಡ್ಕೋತಾ ಇದ್ದೀವಿ. ಎಷ್ಟು ಹಾಕ್ಬೇಕು ಅಂತ ನಮ್ಮ ಚೆಫ್ ಹೇಳಿದ್ದಾರೆ, ಅಷ್ಟು ಹಾಕೋತೀವಿ. ಏನೇನು ಐಟಮ್ ಬೇಕು ಅಂತೆಲ್ಲ ಗೊತ್ತಾಗುತ್ತೆ. ಎಷ್ಟು ಇನ್ನೊಂದು ಕಟ್ ಮಾಡಲಾ? ಹ್ಞೂ ಸಾಕು, ಸ್ಟಾಪ್ ಮಾಡಮ್ಮ. ಇದೆಲ್ಲ ಮಸಾಲೆ ರೆಡಿ ಆಯಿತು. ಮಸಾಲೆ ರುಬ್ಕೋತಾ ಇದ್ದಾರೆ. ಒಂದು ಆನಿಯನ್ ತೊಗೊಂಡು ಸಣ್ಣ ಕಟ್ ಮಾಡ್ಕೊಬೇಕು. ಇದೇನಕ್ಕೆ ಅಂತ ಆಮೇಲೆ ಹೇಳ್ತೀನಿ. ಕಟ್ ಮಾಡ್ಕೋಬೇಕು, ಅದು ರುಬ್ಬಕ್ಕೆ ಹಾಕೋಬೇಕು ಒಟ್ಟಿಗೆ ಇದಕ್ಕೆ. ಸೊ ಇದನ್ನು ರುಬ್ಬಕ್ಕೆ ಇಟ್ಕೊಬೇಕು. ಕೊತ್ತಂಬರಿ ಸೊಪ್ಪು, ಕಾಯಿ, ಮೆಣಸಿನ್ಕಾಯಿ, ಪುದೀನ, ಆನಿಯನ್ನು ಮತ್ತು ಟೊಮೊಟೊ ಹಣ್ಣು. ಸೊ ಇಷ್ಟನ್ನು ರುಬ್ಬಿ ಮಿಕ್ಸ್ ಮಾಡ್ಕೊಬೇಕು. ಸಪ್ರೇಟಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮನೇಲಿ ರೆಡಿ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಫ್ಲೇವರ್ ಅಂತ ನಾವು ಮನೇಲಿ ರೆಡಿ ಮಾಡ್ಕೊಂಡಿದ್ದೀವಿ. ನಾಲ್ಕು ಲವಂಗ ರುಬ್ಬಕ್ಕೆ ಹಾಕ್ಕೊಂಬಿಡ್ಬೇಕು, ಎರಡು ಚಕ್ಕೆ, ಒಂದು ಸ್ವಲ್ಪ ಮೆಣಸು ಹಾಕ್ಕೊಂಡ್ರೆ ಫ್ಲೇವರ್ ಚೆನ್ನಾಗಿರುತ್ತೆ, ಖಾರ ಮತ್ತು ಸ್ಮೆಲ್ ಚೆನ್ನಾಗಿ ಬರುತ್ತೆ ಅಂತ ನಮ್ಮವರು ಭಟ್ರು ಮೆಣಸು ಹಾಕ್ಕೊಂಡಿದ್ದಾರೆ. ಹಾಗೆ ಸ್ವಲ್ಪ ವಾಟ್ರ್ ಹಿಡ್ಕೊತಾ ಇದ್ದಾರೆ ನೋಡಿ ಅಲ್ಲಿ. ಮಿಕ್ಸಿಗೆ ಹಾಕಿ ರುಬ್ಕೋಬೇಕು. ಪಾತ್ರೆ ಇಟ್ಟು ಚಿಕನ್ ಮಾಡೋಕೆ ರೆಡಿ ಮಾಡಿದ್ವಿ. ಇದು ಒಂದು ಕೆ ಜಿ ಎಸ್ ಲಿವರ್ ತಂದಿದ್ವಿ. ಇದನ್ನು ಸಪ್ರೇಟ್ ಮಾಡಬೇಕಂತೆ. ಇದು ಚಿಕನ್, ಇದನ್ನು ಮಾತ್ರ ಫ್ರೈ ಮಾಡೋದು ತೋರಿಸ್ತೀವಿ. ಲಿವರ್ ಮಾಡೋದು ಹೆಂಗೆ ಅಂತ ಆಮೇಲೆ ಹೇಳ್ಕೊಡ್ತೀವಿ. ಸ್ವಲ್ಪ ಎಣ್ಣೆ ಹಾಕೋಬೇಕು. ಎರಡು ಕೆ ಜಿ ಚಿಕನ್ ಮಾಡ್ತಾ ಇದೀವಲ್ಲ, ಸೊ ಅದಕ್ಕೆ ಇಷ್ಟು ಸ್ವಲ್ಪ ಸಾಕು. ಸ್ವಲ್ಪ ಫ್ರೈಗೆ ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಫ್ರೈಗೆ ಹಾಕೋತಾ ಇದ್ದೀವಿ. ಸೊ ಇಲ್ಲಿ ಗುಂಡಿಗೆ ಕಾಯಿ ತೊಳ್ಕೊತಾರೆ, ಲಿವರ್ ಇದು ಲಿವರ್ ತೊಳಿತಾ ಇದ್ದಾರೆ. ಸೊ ನಾವು ಲಿವರ್ ಬೇಯಿಸ್ಕೊಳ್ಳೋಕೆ ಅದಕ್ಕೆ ಸ್ವಲ್ಪ ಟರ್ಮರಿಕ್ ಪೌಡ್ರು, ಸ್ವಲ್ಪ ಸಾಲ್ಟ್ ಹಾಕಿ ಇದನ್ನು ವಿಸಲ್ ಕೂಗಿಸ್ಕೊತಾ ಇದ್ದೀವಿ. ಸೊ ಆಮೇಲೆ ಇದನ್ನು ಬೇರೆ ಮಾಡ್ಕೊಳ್ಳೋಣ ಅಂತ ಅದಕ್ಕೆ ಒಂದು ಎರಡು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಮತ್ತೆ ಫ್ರೈ. ಚಿಕನ್ನ ಏನು ಆನಿಯನ್ನು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫ್ರೈ ಆದಮೇಲೆ ಸೊ ಚಿಕನ್ ಹಾಕೊಬೇಕು.
ಲೋ ಫ್ಲೇಮ್ ಮಾಡಿಕೊಂಡು ಚಿಕನ್ ಹಾಕೊಬೇಕು. ಆಮೇಲೆ ಸೊ ಹಿಂಗೆ ತಿರುಗಿಸ್ಬೇಕಂತೆ, ತಿರುಗಿಸ್ತಾ ಇದ್ದೀನಿ. ಸೊ ಈಗ ಫುಲ್ ಮಿಕ್ಸ್ ಮಾಡಿದ್ದೀವಿ. ಲೋ ಫ್ಲೇಮ್ ಇತ್ತು, ಹೈ ಫ್ಲೇಮ್ ಕೊಟ್ಕೊಂಡು ಮತ್ತು ಇದನ್ನು ಫ್ರೈ ಆಗಕ್ಕೆ ಬಿಡಬೇಕು ಸ್ವಲ್ಪ ಹೊತ್ತು. ಸೊ ಮತ್ತೆ ಅದನ್ನು ಫುಲ್ಲು ಮಿಕ್ಸ್ ಮಾಡಬೇಕು.
ಚೆನ್ನಾಗಿಲ್ಲ ಕಣೆ ಸಿಲಿಂಡರ್ ಹೊಟ್ಟೆ ಕೆಟ್ಟೈತೆ ಮ್ಯಾಗಿ.
ಬೇಯಬೇಕಲ್ವ ಚಿಕನ್, ಸ್ವಲ್ಪ ಬೇಯಬೇಕು. ಸೊ ಬೈಲರ್ ಕೋಳಿ ಆಗಿರೋದ್ರೆ ಬೇಗ ಬೇಗದಲ್ವ ಕಾರ್ತಿ? ಹಾಂ, ಹತ್ತು ನಿಮಿಷಕ್ಕೆ ಮಾಡ್ತಾನೆ.
ಇನ್ನು ಹನ್ನೆರಡು ಸೆಕೆಂಡ್ ಅಷ್ಟೇ ಆಗಿರೋದು.
ಹಂಗೆ ಸ್ವಲ್ಪ ಸಾಲ್ಟ್ ಹಾಕೊಂಡು ಮಿಕ್ಸ್ ಮಾಡ್ಕೊಬೇಕು. ಡಬ್ಬ ಅಟ್ಟಾಗಿ ಹಿಡ್ಕೊಬೇಕು. ಹ್ಞೂ, ಒಂದು ಸ್ಪೂನ್ ಟೇಸ್ಟಿಗೆ ತಕ್ಕನಾಗೆ ಸಾಲ್ಟ್ ಹಾಕೋಬೇಕು. ಅಂದರೆ ಇದು ಫ್ರೈ ಆಗಬೇಕಲ್ಲ ಫುಲ್ಲು. ಇದ್ರ ಮಧ್ಯ ಸಿಲಿಂಡ್ರ್ ಕೈ ಕೊಡ್ತು, ಒಂದು ಬಿಚ್ಚಿ ಇನ್ನೊಂದು ಫಿಕ್ಸ್ ಮಾಡಿ ಅರ್ಧಂಬರ್ಧ ಬೇಯಿಸಿರೋ ಚಿಕನ್ನ ಬೇಯಿಸೋಕ್ಕೆ ರೆಡಿ ಮಾಡಬೇಕು. ರುಬ್ಕೊಂಡಿರೋ ಮಸಾಲೆ ಏನಿದೆ ಅದನ್ನು ಇವಾಗ ಇದು ಒಂದು ಮೀಡಿಯಮ್ ರೇಂಜಿಗೆ ಬೆಂದಮೇಲೆ ಆ ಮಸಾಲೆ ಹಾಕೋಬೇಕು. ನೋಡಿ, ನಾವು ನೀರು ಹಾಕಿಲ್ಲ, ಎಷ್ಟು ನೀರು ಬಿಟ್ಕೊಂಡೈತೆ. ಸೊ ಹಿಂಗೆ ಮಸಾಲೆ ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ಇಷ್ಟೇ ಮಸಾಲೆ ಹಾಕಿರೋದು ನಾವು. ಸೊ ಯಾವುದೇ ರೀತಿ ಅಂಗಡಿ ಮಸಾಲೆ ಹಾಕಲ್ಲ ಕರ್ತಿ, ಹ್ಞೂ ಚಿಕನ್ ಮಸಾಲೆನೂ ಹಾಕಿಲ್ಲ. ಸೊ ನಾವೇನು ತೋರಿಸಿದ್ದೀವಿ ರುಬ್ಬಿಕ್ಕೆ ಅದನ್ನೇ ಹಾಕ್ಕೊಂಡಿದ್ದೀವಿ. ಸೊ ಹಿಂಗೆ ಒಂದು ಹತ್ತು ನಿಮಿಷ ಬೇಯಕ್ಕೆ ಬಿಟ್ಟರೆ chicken fry ready. This is too much. ಏನಿದು ಲಾಸ್ಟಲ್ಲಿ ಸ್ವಲ್ಪ ಚಿಕನ್ ಮಸಾಲ ಹಾಕ್ಬಿಟ್ಟು ಲೋ ಫ್ಲೇಮಲ್ಲಿ ಬೇಯಿಸ್ಬಿಟ್ರೆ ಚಿಕನ್ ರೆಡಿ.
ಚಿಕನ್ ಮಸಾಲ.
ಇದನ್ನು ವೆಲ್ ಮಿಕ್ಸ್ ಮಾಡಬೇಕು.
ಹಾಂ.
ಸೊ ನೀವೇ ನೋಡಿದ್ರಲ್ಲ, ಇಷ್ಟೇ ಚಿಕನ್ ಫ್ರೈ ರೆಡಿ. ಸೊ ಸಿಂಪಲಾಗಿ ಈಸಿಯಾಗಿ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಮನೇಲೇ ಮಾಡ್ಕೊಬೋದು. ನೋಡಿ, ಹೆಸರು ಆಮೇಲೆ ನೀವೇ ಇಟ್ಬಿಡಿ ತಿಂದಾದ್ಮೇಲೆ. ಸೊ ನಮಗೆ ಗೊತ್ತಾಗಲ್ಲ. ಸೊ ಚಿಕನ್ ಇಷ್ಟೇ ರೆಡಿ ಆಯಿತು. ಫುಲ್ ಹೊಗೆ ಬರ್ತಾ ಇದೆ. ಇದು ಅನ್ನಕ್ಕೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂತಾರೆ, ಸಕ್ಕತ್ತಾಗಿರುತ್ತೆ. ತಿಂದಮೇಲೆ ನೀವೇ ಒಂದು ಕಮೆಂಟಲ್ಲಿ ಹೆಸರಿಟ್ಬಿಡಿ ಈ ಚಿಕನ್ಗೆ ಅಷ್ಟೇ.